ಬೆಂಗಳೂರಲ್ಲಿ ಓಂ ಶಕ್ತಿ ಮೆರವಣಿಗೆಯ ಮೇಲೆ ಕಲ್ಲು ಎಸೆತ ಆಗಿದೆ. ಮಾಲಾಧಾರಿಗಳು ತೇರನ್ನ ಎಳೀತಾ ಇದ್ದಂತಹ ಸಂದರ್ಭದಲ್ಲೇ ಕಿಡಿಗೇಡಿಗಳು ಕಲ್ಲು ಎಸೆದಿದ್ದಾರೆ. ಬೆಂಗಳೂರಲ್ಲಿ ಘಟನೆ ನಡೆದಿರುವಂತದ್ದು. ಮಾಲಾಧಾರಿಗಳು ತೇರನ್ನ ಎಳೀತಾ ಇದ್ರು. ಇಂತಹ ಸಂದರ್ಭದಲ್ಲೇ ಕಿಡಿಗೇಡಿಗಳು ಕಲ್ಲು ತೂರಿದ್ದಾರೆ. ತೇರಿನ ಮೇಲೆ ಅನ್ಯ ಕೋಮಿನವರು ಕಲ್ಲು ಎಸೆದಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಓಂ ಶಕ್ತಿ ಮಾಲೆಯನ್ನ ಧರಿಸಿದಂತಹ ಮಗುವಿಗೂ ಕೂಡ ಕಲ್ಲೇಟು ಬಿದ್ದಿದೆ. ಬೆಂಗಳೂರಿನ JJR ನಗರದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. VS ಗಾರ್ಡನ್ನ ಓಂ ಶಕ್ತಿ ದೇವಸ್ಥಾನದ ಬಳಿಯಲ್ಲಿ ಘಟನೆ ಆಗಿದೆ. ದೇವಸ್ಥಾನದ ಬಳಿಯಲ್ಲಿ ತೇರನ್ನ ಎಳೀತಾ ಇದ್ದಂತಹ ಸಂದರ್ಭದಲ್ಲಿ ಅನ್ಯ ಕೋಮಿನವರು ಕಲ್ಲು ತೂರಿದ್ದಾರೆ. ಇದರಿಂದಾಗಿ ಮಾಲೆ ಧರಿಸಿದಂತಹ ಒಂದು ಮಗುಗೂ ಕೂಡ ಗಾಯಗಳಾಗಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. JJR ನಗರ ಠಾಣಾ ಎದುರು ಮಾಲಾಧಾರಿಗಳು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಠಾಣೆಯ ಮುಂದೆ ಜನರು ಜಮಾವಣೆಗೊಂಡಿದ್ದಾರೆ. ಕಲ್ಲು ತೂರಾಟ ನಡೆಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹಿಸುತ್ತಿದ್ದಾರೆ. ಕಲ್ಲು ಎಸೆದ ಕಿಡಿಗೇಡಿಗಳ ಬಂಧನ ಆಗ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ. ನೋಡಿ, ವಿಜುವಲ್ಸ್ ಅಲ್ಲಿ ಗಮನಿಸ್ತಿದ್ದೀವಿ. ಒಂದ್ ರೀತಿ ಆ ಠಾಣೆ ಮುಂಭಾಗದಲ್ಲಿ ಜಮಾವಣೆಗೊಂಡಿದ್ದಾರೆ ಜನರು. ಆತಂಕದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಬಂಧನ ಮಾಡಬೇಕು ಅಪರಾಧಿಗಳನ್ನ ಅಂತ ಒತ್ತಾಯಿಸ್ತಿದ್ದಾರೆ.
ಸರ್, ನಾವು ನಮ್ಮ ದೇವಸ್ಥಾನದಿಂದ ನಾವು ಓಂ ಶಕ್ತಿ ದೇವಸ್ಥಾನ ಮೆರವಣಿಗೆ ಮಾಡ್ತಾಯಿದ್ವಿ. ವರ್ಷ ವರ್ಷ ಮಾಮೂಲಿ ಮಾಡ್ತಾನೆ. ಓಂ ಶಕ್ತಿ ಮಾಲೆ ಹಾಕೋವಾಗೆಲ್ಲ ನಾವು ಮೆರವಣಿಗೆ ಮಾಡೇ ಮಾಡ್ತೀವಿ. ಇದು ನಮ್ಮ ಏರಿಯಾದಲ್ಲಿ ಯಾವುದೇ ಮೆರವಣಿಗೆ ಆದರೂ ನಮ್ಗೆ ಈ ಥರ ತೊಂದರೆ ಆಗ್ತಾನೇ ಇದೆ. ಹಾಂ, ಎಲ್ಲೋ ನಾವು ಹೋಗೋವಾಗ ಕಲ್ಲು ಹಾಕಿದ್ದಾರೆ. ಕಲ್ಲು ಹಾಕಿ ಇವಾಗ ಏಟು ಬಿದ್ದಿದೆ ನನ್ನ ಮಗಳಿಗೆ. ಇವಾಗ ಜಸ್ಟ್ 8:10 ಆಗುತ್ತೆ ಮೋಸ್ಟ್ಲಿ. ಒಂದು 4-5 ಬಿದ್ದಿದೆ, ಅಲ್ಲಿ ಬಿದ್ದಿದೆ. ನಮಗೊಂದು ಮಾತ್ರ ಸಿಕ್ಕಿದೆ. ತಲೆಗೆ ಬಿದ್ದು ನನ್ನ ಮಗಳು ಅಪ್ಪ ಏನೋ ಬಿತ್ತು ಅಂತ ನೋಡಿದೆ. ಹೋದೆ ಅಲ್ಲಿ ಆ ಕಡೆ ಯಾರು ಹುಡುಗರು, ಅಲ್ಲಿ ಹುಡುಗರು ಇದ್ದರು, ಎಲ್ಲ ಓಡೋಗ್ಬಿಟ್ರು.
ಮಾಡಿ ಹೋಗಿ ನೋಡಿದ್ರೆ ಯಾರು ಕಾಣಿಸಿಲ್ಲ.
ಯಾರಂತ ನಮಗೂ ಗೊತ್ತಾಗಲ್ಲ. ಕತ್ಲಲ್ಲಿ ಕತ್ಲಿರೋದು ನಮಗೆ ಯಾರಂತ ನಮಗೂ ಗೊತ್ತಾಗಲ್ಲ. ಅಲ್ಲಿಂದನೇ ಬಂದಿರೋದು ಕಲ್ಲು. ನಾವು ಯಾರಂತ ಕತ್ಲು ಬೇರೆ ಇದೆ, ಯಾರಂತ ತಿಳ್ಕೊಳಕ್ಕಾಗ್ತದೆ? ನಾವು ಅವ್ರ ಮೇಲೂ ಹೇಳೋಕ್ಕಾಗಲ್ಲ ಅಲ್ವಾ? ಅದು ನಮಗೆ ಈ ಥರ ತೊಂದರೆಗಳಾಗ್ತಾನೇ ಇದೆ. ಮೆರವಣಿಗೆ ನಾವು ಮಾಡಿದಾಗಲೆಲ್ಲ ಈ ಥರ ನಮ್ಗೆ ತೊಂದರೆ ಆಗ್ತಾನೇ ಇದೆ.
ಕಲ್ಲಲ್ಲಿ ಎಸ್ದಿದ್ದಾರೆ, ಕತ್ಲಲ್ಲಿ. ಅಲ್ಲಿ ಕಾಂಪೌಂಡ್ ಇದೆ ನಮ್ಮದು, ಕಾಂಪೌಂಡಿಂದ ಕಲ್ಲುಗಳು ಹಾಕ್ತಾರೆ. ಲಾಸ್ಟ್ ಟೈಮು ಮಾರಮ್ಮನ ದೇವಸ್ಥಾನ ಹತ್ರ ಈ ಕಡೆಯಿಂದ ಹಾಸ್ಪಿಟ್ಲಿಂದ ಬಂದು ಹಾಸ್ಪಿಟ್ಲಿಂದ ಕಲ್ಲುಗಳು ಹಾಕ್ತಾರೆ. ಈ ಕಡೆ ಬಂದರೆ ಈ ಕಡೆಯಿಂದ ಹಾಕ್ತಾರೆ. ನಾವು ಹೆಂಗೆ ಬಾಳೋದು ಅಲ್ಲಿ ಅಂದ್ಬಿಟ್ಟು ನಮಗೊಂದು ಅರ್ಥ ಆಗ್ತಾಯಿಲ್ಲ. ಇಲ್ಲ ನಾವು ಅಲ್ಲ ಸ್ವಾಮಿ, ನಮ್ಮ ಹಿಂದೂಗಳಿಗಾಗಲೇ ಇದು ಮಾಡ್ತಾರೆ, ಇಲ್ಲ ಬೇರೆ ಯಾರಂತ ಮಾಡ್ತಾರೆ ಹೇಳಿ, ಯಾರಂತ ಹೇಳ್ಬೇಕು ಹೇಳಿ. ನಾವು ಅವರೇ ಹೊಡೆದಿದ್ದ ಅಂತ ನಾವು ಹೇಳೋಕ್ಕಾಗತ್ತಾ? ಬೇರೆಯವ್ರಿಗೆ ಯಾರು ಕುತಿ ಇರ್ತದೆ ಅವ್ರಿಗಲ್ಲೇ, ಅವ್ರಿಗೆ ಒಂದು ಸ್ವಲ್ಪ ಇದಿರ್ಬೇಕು ತಾನೆ. ಬೇರೆಯವರು ಬಂದು ಹೊಡಿತಾರೆ ಸ್ವಾಮಿ ನಮ್ಮ ಸ್ವಾಮಿಗಳಿಗೆ.
ನಮ್ಮ ಅನುಮಾನ, ನಮ್ಗೆ ನ್ಯಾಯ ದೊರಕಿಸ್ಬೇಕು. ಯಾರಂತ ಅಲ್ಲಿ ಕ್ಯಾಮ್ರಾಗಳು ಇರ್ತವೆ, ನಮ್ಮ ಪೊಲೀಸ್ ಸಿಬ್ಬಂದಿಗಳವ್ರೆ, ಎಲ್ಲರೂ ಇದ್ದಾರೆ. ನಮ್ಗೆ ನ್ಯಾಯ ದೊರಕಿಸ್ಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತಾ ಇದೀವಿ. ಇಲ್ಲ.
ಇವಾಗ 8 ಗಂಟೆಗೆ 3 ಜನ ತಗಲೈತೆ ಕಲ್ಲು. ನನಗೆ ಕಾಲ್ಗೆ ಬಿದ್ದಿತ್ತು, ಇನ್ನೊಬ್ರಿಗೆ ಮೇಲೆ ಹೋಯ್ತು. ಇವ್ರಿಗೆ ಜಾಸ್ತಿ ಏಟಾಗಿರೋದು 3 ಜನಗೆ, ಅವ್ರಿಗೆ 3 ಜನ ಏಟಾಗೈತೆ. ಏನ್ ಮಾಡ್ತಾರೆ, ಪೂಜೆ ಮಾಡೋವಾಗ ವರ್ಷಕ್ಕೊಂದ್ಸಾರಿ ಮಾಡ್ತೀವಿ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಅಲ್ಲೇ ಮಾಡ್ತಾರೆ ಕಲ್ಲು ಹಾಕೋದು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, 2000 ಬೆಂಕಿ ಹಾಕವ್ರೆ. ಬೆಂಕಿ ಹಚ್ಚಿ ಬಿಡ್ತಾರೆ ಸ್ವಾಮಿ, ಬೆಂಕಿ ಹಾಕ್ಬಿಡ್ತಾರೆ. ಕಲ್ಲು ಹಾಕೋದು ನೈಟು 2 ಗಂಟೆ ಆಗ್ಲಿ ಬಂದ್ಬಿಡ್ತಾರೆ ಮನೆ ಹತ್ರಗೆಲ್ಲ. ಈ ತರ ಮಾಡ್ಬಿಡ್ತಾರೆ, ತೀರಾ ತೊಂದರೆ ಕೊಡ್ತಾರೆ ನಮ್ಗೆ. ರೋಡಲ್ಲಿ ಬರಕ್ ಹೋಗಕ್ಕೆ ಜಾಗನೂ ಬಿಡಲ್ಲ ನಮ್ಗೆ.
ಯಾರಮ್ಮ ಯಾರು ಎಸ್ತಿದ್ದಂತ ಏನಾದ್ರು ಗೊತ್ತಾ? ನೋಡಿದ್ರೆ ಯಾರು?
ಹೆಸರಿಲ್ಲ. ನೈಟಲ್ಲಿ ಇವಾಗ ಹೆಸರು ಬಿಟ್ಟು ಹೊಂಟೋಗವ್ರೆ, ಯಾರಂತ ನಾವು 3 ಜನ ತಗಲೈತೆ ಕಲ್ಲು. ನನಗೆ ಕಾಲ್ಗೆ ಬಿದ್ದಿತ್ತು, ಇನ್ನೊಬ್ರಿಗೆ ಮೇಲೆ ಹೋಯ್ತು. ಇವ್ರಿಗೆ ಜಾಸ್ತಿ ಏಟಾಗಿರೋದು 3 ಜನಗೆ, ಅವ್ರಿಗೆ 3 ಜನ ಏಟಾಗೈತೆ. ಏನ್ ಮಾಡ್ತಾರೆ?
ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾದೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಯಾವಾಗ ಈ ಘಟನೆ ನಡೆದಿರುವಂತದ್ದು? ಈ ಕಂಪ್ಲೇಂಟ್ ದೂರೇನಾದ್ರೂ ದಾಖಲು ಮಾಡಿದಾರಾ? ಏನಂತ ದೂರನ್ನ ದಾಖಲು ಮಾಡಿದ್ದಾರೆ? ಪೊಲೀಸರು ಯಾವ ರೀತಿ ಕಾನೂನು ಕ್ರಮಗಳನ್ನ ಕೈಗೊಳ್ತಿದ್ದಾರೆ?
ಚೈತ್ರ, ಇವತ್ತು ರಾತ್ರಿ 8 ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ಈಗ ಸದ್ಯಕ್ಕೆ ಠಾಣೆ ಮುಂದೆ ಹಲವಾರು ಓಂ ಶಕ್ತಿ ಮಾಲಾಧಾರಿಗಳು ಜೊತೆಗೆ ಇಲ್ಲಿನ ಸ್ಥಳೀಯರು ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರತಿ ಬಾರಿಯೂ ಕೂಡ ನಾವು ಈ ರೀತಿಯಾಗಿ ಮೆರವಣಿಗೆ ಹೋದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಕಲ್ಲು ಎಸೆಯುವಂಥದ್ದು, ಏನಾದ್ರೂ ಒಂದು ಕಿರಿಕ್ ಮಾಡುವಂತ ಕೆಲಸವನ್ನ ಅನ್ಯ ಕೋಮಿನವರು ಮಾಡ್ತಾರೆ ಅಂತೇಳಿ ಆರೋಪವನ್ನು ಮಾಡ್ತಿದ್ದಾರೆ. ಸದ್ಯಕ್ಕೆ ನಾನು ಜೆಜೆ ನಗರ ಪೊಲೀಸ್ ಠಾಣೆಯ ಮುಂದೆ ಇದ್ದೀನಿ. ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ಠಾಣೆ ಮುಂದೆ ಸಾಕಷ್ಟು ಜನ ಸೇರಿದ್ದಾರೆ. 4-5 ಜನ ಇನ್ಸ್ಪೆಕ್ಟರ್ಗಳು, ಇಬ್ಬರು ACPಗಳ ನೇತೃತ್ವದ
ನಿರ್ಮಾಣ ಆಗಿದೆ. ಯಾಕಂದ್ರೆ ಸಾಕಷ್ಟು.
ವಾತಾವರಣ ಈಗ ನಿರ್ಮಾಣ ಆಗಿದೆ. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಅನ್ಯ ಕೋಮಿನವರು ಕೂಡ ಬರುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಈ ಒಂದು ಆರೋಪ ಏನಿದೆ, ಅನ್ಯ ಕೋಮಿನವರು ಅದರಲ್ಲೂ ಕೂಡ ಮುಸ್ಲಿಮರು ಈ ಒಂದು ಕಲ್ಲನ್ನ ಎಸೆದಿರ್ಬೋದು ಅಂತೇಳಿ ಒಂದಷ್ಟು ಶಂಕೆಯನ್ನ ವ್ಯಕ್ತಪಡಿಸಲಾಗಿದೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ, ಅಂದ್ರೆ ಮೆರವಣಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಕಾಂಪೌಂಡ್ ಇದೆ. ಕಾಂಪೌಂಡ್ ನ ಆ ಕಡೆಯಿಂದ ಈ ರೀತಿಯಾಗಿ ಕಲ್ಲನ್ನ ಎಸೆದಿದ್ದಾರೆ. ಒಟ್ಟು 3 ಜನರಿಗೆ ಕಲ್ಲು ತಗುಲಿದೆ ಅಂತೇಳಿ ಒಂದಷ್ಟು ಆರೋಪಗಳನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಠಾಣೆ ಮುಂದೆ ನೂರಾರು ಜನ ಸೇರ್ಕೊಂಡು ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಕೂಡಲೇ ಅವರನ್ನ ಬಂಧಿಸಬೇಕು. ಪ್ರತಿ ಬಾರಿಯೂ ಕೂಡ ನಮ್ಗೆ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಆಗುತ್ತೆ. ಮಾರಮ್ಮನ ಜಾತ್ರೆಯಲ್ಲೂ ಇದೇ ರೀತಿ ಮಾಡ್ತಾರೆ, ಅಯ್ಯಪ್ಪನ ಮಾಲೆ ಧರಿಸಿದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಡ್ತಾರೆ. ನಮಗೆ ಇದರಿಂದ ಮುಕ್ತಿ ಬೇಕು ಅಂತೇಳಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ACP Bharat Reddy ಅವರು ಅವರನ್ನ ಮನವೊಲಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಏನ್ ತನಿಖೆ ಮಾಡ್ಬೇಕು, ನಾವು ತನಿಖೆ ಮಾಡ್ತೀವಿ, ಈ ರೀತಿಯಾಗಿ ನೀವು ಠಾಣೆ ಮುಂದೆ ಜಮಾಯಿಸೋದು ಅದು ಇದು ಮಾಡಬೇಡಿ ಅಂತೇಳಿ ಅವರನ್ನ ಮನವೊಲಿಸುವಂತ ಯತ್ನ ಮಾಡ್ತಿದ್ದಾರೆ. ಆದ್ರೆ ಅವರಿಗೂ ಆ ಪೊಲೀಸರ ಮಾತು ಕೇಳದೆ ಇಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸುವಂತ ಕೆಲಸವನ್ನ ಜನ ಮಾಡ್ತಿದ್ದಾರೆ. ಓಂ ಶಕ್ತಿ ಮಾಲಾಧಾರಿಗಳು ಮಾಡ್ತಿದ್ದಾರೆ. ಯಾಕಂದ್ರೆ ಈ ರೀತಿಯಾದಂತಹ ಘಟನೆಗಳು ಪ್ರತಿ ಬಾರಿಯೂ ಕೂಡ ಆಗ್ತಿದೆ ಅಂತೇಳಿ ಇಲ್ಲಿ ಆರೋಪವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಪೊಲೀಸರು ಘಟನಾ ಸ್ಥಳದಲ್ಲಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಮುಂದಾಗ್ತಿದ್ದಾರೆ. ಈಗಾಗಲೇ KSRP ವಾಹನವನ್ನು ಕೂಡ ಠಾಣೆ ಮುಂದೆ ನಿಯೋಜನೆ ಮಾಡುವಂತ ಕೆಲಸವನ್ನು ಮಾಡಲಾಗಿದೆ.
ಠಾಣೆ ಮುಂದೆ ಒಂದಷ್ಟು ಜನ, ಜೊತೆಗೆ ಠಾಣೆ ಒಳಗಡೆಯೂ ಕೂಡ ಒಂದಷ್ಟು ಜನ ಜಮಾಯಿಸಿದ್ದಾರೆ. ಸದ್ಯಕ್ಕೆ ಇಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಬ್ಯಾರಿಕೇಡ್ಗಳನ್ನ ಅಳವಡಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಜೊತೆಗೆ ಹಿರಿಯ ಅಧಿಕಾರಿಗಳು ಕೂಡ ಘಟನಾ ಸ್ಥಳಕ್ಕೆ ಧಾವಿಸ್ತಿದ್ದಾರೆ. ಈಗಾಗಲೇ ಇಬ್ಬರು ಎಸಿಪಿಗಳು, ಎಸಿಪಿ ಭರತ್ ರೆಡ್ಡಿ ಮತ್ತೆ ಚಿಕ್ಕಪೇಟೆ ಎಸಿಪಿ ಅವರು ಕೂಡ ಘಟನಾ ಸ್ಥಳದಲ್ಲಿದ್ದಾರೆ. ಸದ್ಯಕ್ಕೆ ಇಲ್ಲಿನ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಇಲ್ಲಿ ಇದೇ ರೀತಿ ಆಗ್ತಿದೆ. ನಾವು ಮೆರವಣಿಗೆ ಹೋದಂತಹ ಸಂದರ್ಭದಲ್ಲಿ ಇಲ್ಲಿ ಸಾಕಷ್ಟು ಗಲಾಟೆಗಳಾಗುವಂತ ಸಾಧ್ಯತೆ ಇರುತ್ತೆ. ಅವ್ರು ಕತ್ಲಲ್ಲಿ ಬಂದು ಈ ರೀತಿಯಾಗಿ ಇವತ್ತು ಕಲ್ಲು ತೆಗೆದು ಕಲ್ಲು ಹೊಡೆದು ಹೋಗಿದ್ದಾರೆ. ರೀಸೆಂಟ್ ಆಗಿ ಇಲ್ಲಿ ಅಯ್ಯಪ್ಪನ ಮಾಲೆ ಧರಿಸಿದಂತ ಸಂದರ್ಭದಲ್ಲೂ ಕೂಡ ಬ್ಯಾನರ್ ಹಾಕಿದಂತ ಸಂದರ್ಭದಲ್ಲಿ ಬ್ಯಾನರ್ ಗಳನ್ನ ಹರಿದಿದ್ದಾರೆ. ಮಾರಮ್ಮನ ಜಾತ್ರೆ ಮೆರವಣಿಗೆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾರೆ. ಪ್ರತಿ ಬಾರಿಯೂ ಕೂಡ ಪ್ರತಿ ವರ್ಷವೂ ಏನಾದ್ರೂ ಒಂದು ಈ ರೀತಿಯಾಗಿ ಗಲಾಟೆ ಆಗ್ತಿದೆ ಅಂತೇಳಿ ಇಲ್ಲಿನ ಸ್ಥಳೀಯರು ಮತ್ತೆ ಓಂ ಶಕ್ತಿ ಮಾಲಾಧಾರಿಗಳು ಆರೋಪವನ್ನ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಇವತ್ತು ರಾತ್ರಿ 8 ಗಂಟೆಗೆ ನಡೆದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಆ ಒಂದು ಕಾಂಪೌಂಡ್ ನ ಆ ಕಡೆ ನಿಂತು ಕತ್ತಲಲ್ಲಿ ಈ ರೀತಿಯಾಗಿ ಅನ್ಯ ಕೋಮ್ನರಲ್ಲ, ಅದರಲ್ಲೂ ಕೂಡ ಮುಸ್ಲಿಂ ವ್ಯಕ್ತಿಗಳು ಈ ರೀತಿಯಾಗಿ ಕಲ್ಲನ್ನ ಎಸೆದಿದ್ದಾರೆ ಅನ್ನುವಂತ ಆರೋಪಗಳು ಸದ್ಯಕ್ಕೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಘಟನಾ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಇದೆ. ಪೊಲೀಸರು ಬಂದೋಬಸ್ತನ್ನ ವಹಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಪ್ರಕರಣವನ್ನ ಅಂದ್ರೆ ಯಾರು ಗಾಯಾಳು ಇದ್ದಾರೆ ಆ ಗಾಯಾಳು ಬಾಲಕಿಯ ಕಡೆಯಿಂದ ಒಂದು ದೂರನ್ನು ಕೂಡ ಪಡೆಯುವಂತ ಕೆಲಸವನ್ನು ಮಾಡಲಾಗಿದೆ. ಅವರ ಪೋಷಕರಿಂದ ದೂರನ್ನ ಪಡೆಯುವಂತ ಕೆಲಸವನ್ನ ಮಾಡಲಾಗಿದೆ.
ಮಾದೇಶ್, ಇನ್ನು ಆ ಸ್ಥಳದಲ್ಲಿ ಆ ಒಂದು ಬಿಗುವಿನ ವಾತಾವರಣ ನಿರ್ಮಾಣ ಆಗಿರೋದನ್ನ ಗಮನಿಸ್ತಿದೀವಿ. ಅವರ ಬೇಡಿಕೆ ಏನಾಗಿದೆ ಮತ್ತೆ ಆ ಪೆಟ್ಟು ಬಿದ್ದಿರುವಂತಹ ಕಲ್ಲು ತೂರಾಟದ ಸಂದರ್ಭದಲ್ಲಿ ಏನು ಗಾಯಗಳಾಗಿದೆ, ಅವ್ರು ಎಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾರೆ, ಅವ್ರ ಪರಿಸ್ಥಿತಿ ಹೇಗಿದೆ ಈಗ?
ಚೈತ್ರ, ಈಗಾಗಲೇ ಘಟನಾ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಇಲ್ಲಿ ಇದೆ. ಯಾಕಂದ್ರೆ ಸಾಕಷ್ಟು ಜನ ಜಮಾಯಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ನಮ್ಗೆ ಇದೇ ರೀತಿ ಆಗುತ್ತೆ, ಹೀಗಾಗಿ ಇದಕ್ಕೆ ನಮ್ಗೆ ಪರಿಹಾರ ಬೇಕು ಅಂತೇಳಿ ಜನ ಇಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅನ್ಯ ಕೋಮಿನವರು ಬಂದು ಪದೇ ಪದೇ ನಮ್ಮ ಜೊತೆ ಕಿರಿಕ್ ಮಾಡ್ತಾರೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ. ಈಗಾಗಲೇ ಆ ಒಂದು ಯಾರಿದ್ದಾರೆ ಗಾಯಾಳು ಬಾಲಕಿ ಏನಿದ್ದಾಳೆ ಆಕೆಯನ್ನ ಮತ್ತೆ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ಅವರ ತಂದೆ ಜೊತೆ ಆಕೆಯನ್ನ ಕರೆದುಕೊಂಡು ಹೋಗುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಯಾವ ಒಂದು ಸ್ಥಳದಲ್ಲಿ ಈ ಒಂದು ಘಟನೆ ಆಗಿದ್ದಕ್ಕೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಿದ್ದಾರೆ. ಅಲ್ಲಿರುವಂತಹ ಸುತ್ತಮುತ್ತಲಿನ CCTV footage ಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಇಲ್ಲಿ ಒಟ್ಟು 3 ಜನರಿಗೆ ಕಲ್ಲಿನ ಏಟುಗಳು ಬಿದ್ದು ಗಾಯ ಆಗಿದೆ ಅಂತೇಳಿ ಆರೋಪಗಳು ಕೇಳಿ ಬಂದಿದೆ. ಜೊತೆಗೆ ಸದ್ಯಕ್ಕೆ ಒಂದು ಕಡೆ ಸ್ಟೇಷನ್ ಬಳಿ ಸಾಕಷ್ಟು ಜನ ಸೇರಿದ್ದಾರೆ. ಆ ಗಾಯಾಳುಗಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಮತ್ತೊಂದ್ ಕಡೆ ಇಲ್ಲಿ ನ್ಯಾಯ ಸಿಗಬೇಕು ನಮ್ಗೆ ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿನ ಸ್ಥಳೀಯರು ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ನಾವು ಹಿಂದೂಗಳು ಈ ರೀತಿಯಾಗಿ ದೇವರ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಪದೇ ಪದೇ ಈ ರೀತಿಯಾಗಿ ಮಾಡ್ತಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಈ ರೀತಿಯಾಗಿ ನಮಗೆ ಮಾಡ್ತಿದ್ದಾರೆ. ನಾವು ಅವರ ಯಾವ್ದಾದ್ರು ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾವು ಕೂಡ ಮಸೀದಿಗೆ ಹೋಗ್ತೀವಿ. ಆದ್ರೆ ಅವರು ನಮ್ಮದು ಯಾವುದೇ ಈ ರೀತಿಯಾದಂಥ ಕಾರ್ಯಕ್ರಮ ಬಂದಂತ ಸಂದರ್ಭದಲ್ಲಿ, ಮೆರವಣಿಗೆ ಬಂದಂತ ಸಂದರ್ಭದಲ್ಲಿ, ಎಲ್ಲಾದ್ರೂ ಬ್ಯಾನರ್ಗಳನ್ನ ಅಳವಡಿಕೆ ಮಾಡಿದಂತ ಸಂದರ್ಭದಲ್ಲಿ ರಾತ್ರೋರಾತ್ರಿ ಬಂದು ಈ ರೀತಿಯಾಗಿ ಗಲಾಟೆ ಮಾಡುವಂತದ್ದಾಗಿರ್ಬೋದು, ಆ ಒಂದು ಬ್ಯಾನರ್ಗಳನ್ನ ಹರಿದಾಕುವಂತಹ ಕೆಲಸವನ್ನ ಮಾಡೋದಾಗಿರ್ಬೋದು, ಜೊತೆಗೆ ಈ ರೀತಿಯಾಗಿ ಕಲ್ಲು ತೂರಾಟ ಮಾಡುವಂತ ಕೆಲಸವನ್ನ ಮಾಡ್ತಾರೆ ಅಂತೇಳಿ ಆರೋಪವನ್ನ ಮಾಡುವಂತ ಕೆಲಸವನ್ನ ಇಲ್ಲಿನ ಸ್ಥಳೀಯರು ಮಾಡ್ತಿದ್ದಾರೆ. ಸದ್ಯಕ್ಕೆ ಈ ಒಂದು ಪ್ರಕರಣದಿಂದ ಸಾಕಷ್ಟು ಇಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಮತ್ತೊಂದು KSRP ವಾಹನವನ್ನು ಕೂಡ ಈಗ ತರಿಸುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ಹೀಗಾಗಿ ಪರಿಸ್ಥಿತಿ ನಿಯಂತ್ರಣಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚುವರಿಯಾಗಿ ಮತ್ತೊಂದು KSRP ವಾಹನವನ್ನ ತರಿಸಲಾಗಿದೆ. ಹೆಚ್ಚುವರಿಯಾಗಿ ಸಿಬ್ಬಂದಿಯನ್ನು ಕೂಡ ಕರೆಸಿಕೊಳ್ಳುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಯಾಕಂದ್ರೆ ಆಗಿನಿಂದಲೂ ಕೂಡ ನಮ್ಮ ಕ್ಯಾಮ್ರಾಮನ್ ಶಿವಪ್ಪ ನಿಮಗೆ ತೋರಿಸಿದ್ದಾರೆ ಎಲ್ಲಾ ಕಡೆಯೂ ಕೂಡ ಯಾವ ರೀತಿ ಇದೆ ಇಲ್ಲಿ ಪರಿಸ್ಥಿತಿ, ಎಷ್ಟು ಜನ ಸೇರಿದ್ದಾರೆ ಅಂತೇಳಿ. 100-200ಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ. ನೀವು ನೋಡ್ಬೋದು ಎರಡು ಕಡೆ ಈಗಾಗಲೇ ಪೊಲೀಸ್ ಠಾಣೆ ಮುಂದೆ ಸಾಕಷ್ಟು ಜನ ಸೇರಿದ್ದಾರೆ. ನಾನು ವಿಜುವಲ್ನಲ್ಲಿ ತೋರಿಸ್ತಾ ಹೋಗ್ತಿದ್ದೀನಿ. ಎರಡು KSRP ವಾಹನವನ್ನ ಇಲ್ಲಿ ನಿಯೋಜನೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಯಾಕಂದ್ರೆ ಇಷ್ಟೊತ್ತು ಕೂಡ ಜೋರಾಗಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ರು. ಸದ್ಯಕ್ಕೆ ಒಂದ್ ರೀತಿಯಾಗಿ ಹತೋಟಿಗೆ ಈ ಒಂದು ಪರಿಸ್ಥಿತಿಯನ್ನ ತರುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಆದ್ರೂ ಕೂಡ ಒಂದಷ್ಟು ಜನ ಸೇರಿದ್ದಾರೆ. ಮತ್ತೊಂದ್ ಕಡೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ನಿಂತಿರುವವರನ್ನ ಪೊಲೀಸರು ಕಳಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಈ ಕಡೆ ಬರುವಂತ ಅನ್ಯ ಕೋಮಿನವರನ್ನ ಮೊದಲು ಕಳಿಸ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಆರೋಪಗಳು ಅವ್ರ ಮೇಲೆ ಬಂದಿರೋದ್ರಿಂದ ಅವರನ್ನ ಬೇರೆ ಬೇರೆ ಕಡೆ ಕಳಿಸ್ತಿದ್ದಾರೆ. ಇನ್ನೂ ಕೂಡ ಒಂದಷ್ಟು ಜನ ಠಾಣೆಯ ಮುಂದೆ ಜಮಾವಣೆ ಮಾಡಿದ್ದಾರೆ. ಇಲ್ಲಿ ಬಂದು ನಮ್ಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಹೋಗೋದಿಲ್ಲ ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಸದ್ಯಕ್ಕೆ ಸ್ಥಳದಲ್ಲಿ ಒಂದ್ ರೀತಿ ಬಿಗುವಿನ ವಾತಾವರಣ ಇದೆ. ಒಂದಷ್ಟು ಜನ ಹೋಗ್ತಿದ್ದಾರೆ, ಒಂದಷ್ಟು ಜನ ಇಲ್ಲೇ ಪಟ್ಟು ಹಿಡಿದಿದ್ದಾರೆ, ನಮ್ಗೆ ನ್ಯಾಯ ಸಿಗೋವರೆಗೂ ಕೂಡ ಹೋಗೋದಿಲ್ಲ ಅಂತೇಳಿ. ಸದ್ಯಕ್ಕೆ ಪೊಲೀಸ್ ಬಂದೋಬಸ್ತ್ ಕೂಡ ಹೆಚ್ಚುಗೊಳ್ತಿದೆ. ಬೇರೆ ಬೇರೆ ಠಾಣೆಯ ಇನ್ಸ್ಪೆಕ್ಟರ್ಗಳನ್ನ ಕೂಡ ಸ್ಥಳಕ್ಕೆ ಕರೆಸ್ತಿದ್ದಾರೆ. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಹೆಚ್ಚುವರಿಯಾಗಿ ಬಂದೋಬಸ್ತ್ ವ್ಯವಸ್ಥೆಯನ್ನ ಇಲ್ಲಿ ಮಾಡಿಕೊಳ್ಳಲಾಗ್ತಿದೆ. ಮತ್ತೊಂದು ಕಡೆ ಈ ಒಂದು ಕೃತ್ಯವನ್ನ ಯಾರು ಎಸಗಿರ್ಬೋದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ತನಿಖೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಯಾವ ಸ್ಥಳದಲ್ಲಿ ಈ ಒಂದು ಘಟನೆ ಆಗಿದೆ ಅಲ್ಲಿ CCTV ಫುಟೇಜ್ಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಯಾಕಂದ್ರೆ ಇದೊಂದು ಕಮ್ಯುನಲ್ ಇಶ್ಯೂ ಆಗುವಂತ ಸಾಧ್ಯತೆ ಇದೆ. ಈಗಾಗಲೇ ಮುಸ್ಲಿಂ ವ್ಯಕ್ತಿಗಳು ಈ ರೀತಿಯಾಗಿ ಕಲ್ಲು ಎಸೆದಿರ್ಬೋದು ಅನ್ನುವಂತ ಅನುಮಾನವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನು ಮಾಡಲಾಗಿದೆ. ಹೀಗಾಗಿ ಒಂದು ಕಡೆ ತನಿಖೆ ನಡೀತಿದೆ, ಮತ್ತೊಂದು ಕಡೆ ಠಾಣೆಯ ಮುಂದೆ ಬಿಗುವಿನ ವಾತಾವರಣ ಇದೆ. ಇಲ್ಲಿ ಕೂಡ ಬಂದೋಬಸ್ತ್ ವ್ಯವಸ್ಥೆಯನ್ನ ಹೆಚ್ಚುವರಿಯಾಗಿ ಮಾಡಿಕೊಳ್ಳುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಚೈತ್ರ.